ನಾವು ಐದು ತೋತೇವು, ನಾವು ಎಲ್ಲ ಮಾಡಿರ್ತೇವು.
ಹಾಂ.
ನೀವು ನೋಡ್ರಿ, ಒಂದು ಬಿಡ್ರಿ, ಮ ಎರಡು ಬಿಡ್ರಿ ಅಂದ.
ಹಾಂ.
ಏ ಇಲ್ರಿ ಸರ್, ನನಗೆ ಐದು ಬೇಕು ಅಂತ ಅಂದಾರ ನೋಡ್ರಿ.
ಯಾರು ರೀ?
ಅಂತ P D O madam.
P D madam.
B D O madam ರೀ.
ಹಾಂ, ನಾನು ನಂದ ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವೆ.
ಹಾಂ. ಹ್ಞೂ.
ಎಸ್ಟಿಮೇಟ್ ಮಾಡ್ತೇವೆ, ಎಮ್ ಬಿ ಬರೀತೇವು, ಎಲ್ಲ ಮಾಡ್ತೇವೆ, ಟೈಪ್ ಮಾಡಿಸ್ತೇವೆ, ಹೋಗಿ ಕೊಟ್ಟು ಕೆಲಸ ಬರ್ತೇವೆ, ಹತ್ತು ಸಲ ಹೋಗಿ ಬರ್ತೇವೆ. ಒಂದೊಂದು ಕೆಲ್ಸಕ್ಕೆ ಹೋದ ಎರಡು ಮೂರು ಸಲ ನೋಡಿದೆವು, ಆ ಕಡೆ ಹೋಗಿದ್ದೇವೆ, ಮಚ್ಚಿ ಮುಡ್ ಹೋಗಿದ್ದೇವೆ, ಎಲ್ಲ ನಮ್ಮದೇ ಅಲ್ರಿ.
ಹೌದು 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 ಹೌದು
ಎ ಟು ಜೆಡ್ ನೋಡ್ತಿರ್ತೇವು, ನಾವೇ ಮಾಡ್ತೀವಿ, ಎಸ್ಟಿಮೇಟ್ನು ಮಾಡ್ತೇವೆ. ಆ ಸ್ಯಾಂಕ್ಷನ್ನು ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವೆ.
ಹೌದು
ಅವ್ರು ಏನಿಲ್ಲ, ಒಂದೇ ದಿನ ಕೆಲಸ ಅವ್ರದ್ದು.
ಹೌದು.
ಹಾಂ, ಅಂದರೂ ನಾವು ಐದು ಪರ್ಸೆಂಟ್ ತೊಗೋತೇವೆ, ನೀವು ಮೂರು ತೋರಿ ಅಂದ್ರೆ, ಏ ಇಲ್ರಿ ಸರ್, ಸಾಧ್ಯ ಇಲ್ಲ ಅದು, ಐದು ಪರ್ಸೆಂಟ್ ಕೊಡು ಅಂತ ಹೇಳ್ಯಾರ ನೋಡ್ರಿ.
ಹಾಂ. ಹ್ಞೂ.
ಹಾಂ, ಈಗ ರೀ fifty one thousand six one two ಇವ್ರದ್ದು ಜಿ ಎಸ್ ಟಿ ಆತು ಟ್ವೆಲ್ ಪರ್ಸೆಂಟ್, ಎ ಡಬಲ್ ಇದು ತ್ರೀ ಪರ್ಸೆಂಟ್, ನಮ್ಮದು ಫೈವ್ ಪರ್ಸೆಂಟ, ಎಂಟು ಪರ್ಸೆಂಟ್ ಹಚ್ಚಿನಿ.
ಹೆಂಗ್ರಪ್ಪ?
ಪಿ ಡಿ ಒಂದು ಐದು ಪರ್ಸೆಂಟ್ ಹೇಳ್ಯಾರ, ನೀವು ಹ್ಯಾಂಗೆ ಅಂತೀರಿ ಹಂಗೆ.
G S T minus ಮಾಡಿ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೀವು? ಜಿ ಎಸ್ ಟಿ ಎಸ್ಟಿಮೇಟ್ ಅದು ಒಂದು
Four three zero one zero ಸೆವೆನ್ಗೆ ಮಾಡೀನಿ ಎಲ್ಲನ.
ನಾಲ್ಕು ಲಕ್ಷ ಮೂವತ್ತು ಸಾವಿರ ಒಂದೂರ ಏಳು ನನಗೆ ಜಮಾ ಆಗ್ಯದ.
ಇಸ್ಮಾಯಿಲ್
ಹಾಂ ರೀ.
ನಿಮ್ಗೆ ಡೀಟೇಲ್ ಕೊಡ್ತೀನಿ ನಾ ಬರ್ದು.
ಇಸ್ಮಾಯಿಲ್.
ಇದು ಏನೋ ಬ್ಯಾಂಕ್ ಅದ, ಸ್ಟೇಟ್ಮೆಂಟ್ ಹಾಕ್ತೀನಿ ನಿಮ್ಗೆ.
ಓಕೆ ಓಕೆ, ಹಾಂ ರೀ. ಹಾಂ ಹಾಂ. Okay okay.
Open ಆಗಲಾಗ್ಯದ. ಅದ್ರಾಗ ಐವತ್ತೊಂದು ಸಾವಿರ ಒಂದು ಒಂದು ಎಸ್ಟಿಮೇಟ್ ಎಷ್ಟು ಅದ ಸರ್ ನಂದು?
ಹ್ಞೂ, ಇಲ್ಲ ನೀವು
ನಿಮ್ಗೆ ಕೊಡ್ತೀನಿ ಅಮೌಂಟ. ಸರ್, ಇದು ಅಗ್ರಿಮೆಂಟ್ದು ನಂದು ಎಷ್ಟು ಆಗ್ತದೆ ನೋಡಿರಿ. ಮೂರುವರೆ, ಎರಡೂವರೆ, ಐ ಐದು, ನಾಲ್ಕು, ಆರು, ಆರು ಸಾವಿರ ಎಂಟುನೂರು ಆಗ್ತದೆ.
ಏಳು ಸಾವಿರದ ಹ್ಞೂ ಅದೇ ರೀ, ಹದಿನಾಲ್ಕು ನೂರು ಹಿಡಿದೀನಿ, ಏಳು ಸಾವಿರದ ನಾಲ್ಕುನೂರದಾಗ.
ಆರು ಸಾವಿರ ಎಂಟುನೂರು ಆಗ್ತದೆ. ನಿಮ್ದು ಹದಿನಾಲ್ಕು ನೂರು. ಹಾಂ.
ಹಾಂ, ಆರು ಸಾವಿರ.